ಇವತ್ತು ನಮ್ಮ ಶಿರಾದಲ್ಲಿ ಒಂದು ಸೈಕಲ್ ತಗೋಬೇಕಂತ ಹೇಳಿದ್ರೆ ಇ ಎಂ ಐ ಆಪ್ಷನ್ ಎಲ್ಲ ಸಿಗ್ತಾ ಇದೆಯಾ? ಇಷ್ಟು ದಿನ ಸಿಗ್ತಾ ಇರಲ್ಲ, ಬಟ್ ಇವತ್ತು ಸಿಗ್ತಾ ಇದೆ. ಸೈಕಲ್ ವರ್ಲ್ಡ್ ಬ್ರಾಂಚ್ ಇವತ್ತೇ ಓಪನ್ ಆಗುತ್ತೆ. ಇ ಎಂ ಐ ಆಪ್ಷನ್ ಅಲ್ಲಿ ನಿಮಗೆ ಸೈಕಲ್ ಸಿಗ್ತಾ ಇದೆ. ನಿಮ್ ಕನ್ಸಿನ ಸೈಕಲ್ ಐವತ್ ಸಾವಿರ ಆದ್ರೂ ಸರಿ, ಐದ್ ಸಾವಿರ ರೂಪಾಯಿ ಆದ್ರೂ ಸರಿ, ಒಂದ್ ಲಕ್ಷದಾದ್ರೂ ಸರಿ, ಇ ಎಂ ಐ ಆಪ್ಷನ್ ಅಲ್ಲಿ eight months, twelve months, sixteen months ಇಲ್ಲ twenty four months, different different options ಇದೆ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಗೆ. ಇವತ್ತೇ ಬನ್ನಿ, ಇ ಎಂ ಐ ಆಪ್ಷನ್ ಅಲ್ಲಿ ಕೂಡ ನೀವು ಬೆನಿಫಿಟ್ ತಗೊಳ್ಳಿ, ಸೈಕಲ್ ತಗೊಂಡು ಮನೆಗೆ ಹೋಗಿ ಮಜಾ ಮಾಡಿ. ನಮಸ್ಕಾರ ಎಲ್ಲರಿಗೂ, ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ಆರ್ ಜೆ ಡಿಜಿಟಲ್ ನ್ಯೂಸ್ ಪ್ರತಿಯೊಬ್ಬ ವಾಚಕರಿಗೂ ಕೂಡ ನಮಸ್ಕಾರ. ಆ, ಶುಭ ದಿನ. ಇಷ್ಟು ದಿನ ನಮಗೆ ಶಿರಾ ಸರೌಂಡಿಂಗಲ್ಲಿ ಒಂದು ಒಳ್ಳೆ ಸೈಕಲ್ ತಗೋಬೇಕಂತಂದ್ರೆ ತುಂಬಾ ತುಂಬಾ ಕಡಿಮೆ ಆಪ್ಷನ್ಸ್ ಇತ್ತು. ಎಲ್ಲೋ ಒಂದ್ ಕಡೆ ಹುಡ್ಕೊಂಡು ಚಿಕ್ಕ ಅಂಗಡಿಗೆ ಹೋಗ್ಬೇಕಾಗಿತ್ತು, ಇಲ್ಲ ಅಂಗಡಿಯಲ್ಲಿರೋ ಮಾಡಲ್ ಮಾತ್ರ ತಗೋಬೇಕಾಗಿತ್ತು. ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೋಸ್ಕರ ಸೈಕಲ್ ವರ್ಲ್ಡ್ದು ಮೆಗಾ ಶೋರೂಮ್ ಈಗ ಶಿರಾದಲ್ಲಿ ಓಪನ್ ಮಾಡಿದೀವಿ. ಇವತ್ತಿಂದ ಓಪನ್ ಮಾಡ್ತಾ ಇದೀವಿ. ಇದರಲ್ಲಿ ಒಂದು ಚಿಕ್ಕ ಪಾಪಕ್ಕೆ ಬೇಕಾಗಿರೋ ಸೈಕಲ್ ಇಂದ ಹಿಡಿದು ಇನ್ಕ್ಲೂಡಿಂಗ್ ಎಲೆಕ್ಟ್ರಿಕ್ ಬೈಕ್ಸ್ ಕೂಡ ಬರುತ್ತೆ, ಎಲೆಕ್ಟ್ರಿಕ್ ಆಪರೇಟೆಡ್ ಸೈಕಲ್ಸ್ ಬರುತ್ತೆ. ಇದರಲ್ಲಿ ಅಪ್ ಟು ಹಂಡ್ರೆಡ್ ಕಿಲೋಮೀಟರ್ಸ್ ರೇಂಜ್ವರೆಗೂ ಬರುತ್ತೆ. With pedalling option, only electric, only pedalling option ಕೂಡ ಬರುತ್ತೆ. ಒಂದು ಐದು ಸಾವಿರ ರೂಪಾಯಿಂದ ಹಿಡಿದ್ಬಿಟ್ಟು ನಾವು ಹತ್ತು ಲಕ್ಷ ರೂಪಾಯಿವರೆಗೂ ಕೂಡ different different bicycle motor riding options ಕೊಡ್ಬೋದು. ಪ್ಯೂರ್ ಸೈಕಲ್ ಅಲ್ಲೂ ಕೂಡ ಏಯ್ಟಿ ತೌಸಂಡ್ ರುಪೀಸ್ವರೆಗೂ ಕೂಡ ಬರುತ್ತೆ. ನಾರ್ಮಲ್ ಫ್ರೇಮ್ ಬರುತ್ತೆ, ಅಲ್ಯೂಮಿನಿಯಂ ಫ್ರೇಮ್ ಬರುತ್ತೆ, ತುಂಬಾ ಲೈಟ್ ವೆಯ್ಟ್ ಸ್ಟ್ರಾಂಗ್ ಫ್ರೇಮ್ ಬರುತ್ತೆ. ಇಲ್ಲ ನೀವು ಯಾರಾದ್ರೂ ತುಂಬಾ ಆಫ್ ರೋಡಿಂಗ್ ಹೋಗ್ಬೇಕಂದ್ರೆ ಅದಕ್ಕೂ ಬರುತ್ತೆ, ಸ್ಕೂಲ್ ಮಕ್ಳಿಗೆ ಬೇಕಂದ್ರೆ ಅದಕ್ಕೂ ಕೂಡ ಬರುತ್ತೆ. ಕಲರ್ ವೆರೈಟೀಸ್ ಅಂತೂ almost thousand eight hundred combinations ಅಲ್ಲಿ ಬರುತ್ತೆ. ಈ ಒಂದು thirty plus brands, thousand eight hundred plus models ನಿಮಗೆ ಚೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಇದೆ. ಇದರಲ್ಲಿ ನಿಮಗೆ ಪೇಮೆಂಟ್ ಆಪ್ಷನ್ಸ್ಗೆ ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ನಾವು ಕ್ರೆಡಿಟ್ ಕಾರ್ಡ್ ತೊಗೊಂತೀವಿ, ಇ ಎಂ ಐ ಆಪ್ಷನ್ಸ್ ಬರುತ್ತೆ. ಇಲ್ಲ ನಿಮಗೆ ಅಡ್ವಾನ್ಸ್ ಬುಕಿಂಗ್ ಮಾಡ್ಬಿಟ್ಟು ಬ್ಯಾಲೆನ್ಸ್ ಕೂಡ ಪೇಮೆಂಟ್ ಮಾಡ್ಬೋದು. All major credit cards, Visa, Mastercard ಎಲ್ಲ ಕೂಡ ಸಿಗುತ್ತೆ. ಸೊ ನೀವು ಇವತ್ತೇ ಬೇರೆ ಏನು ಯೋಚನೆ ಮಾಡ್ದಲೆ ನಿಮ್ದು ಎಷ್ಟು ವರ್ಷಗಳಿಂದ ಕನ್ಸಿದೆಯೋ ಅದನ್ನೆಲ್ಲ ಪೂರೈಸ್ಕೊಳ್ಳೋದಕ್ಕೆ ಇವತ್ತೇ ಬನ್ನಿ, ಹೊಸ ಹೊಸ ಮಾಡಲ್ ನೋಡಿ. ಓಪನಿಂಗ್ಗೋಸ್ಕರ ಸ್ಪೆಷಲ್ ಡಿಸ್ಕೌಂಟ್ ಕೂಡ ಅನೌನ್ಸ್ ಮಾಡ್ತಾ ಇದೀವಿ. ಅದು ಬಂದ್ಬಿಟ್ಟು ಸರ್ಪ್ರೈಸ್ ಡಿಸ್ಕೌಂಟ್ ಕೂಡ ತಗೊಳ್ಳಿ. ನಿಮ್ಮ ಮಕ್ಕಳಿಗೆ ಇಲ್ಲ ನಿಮಗೋಸ್ಕರ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗಂತ ಒಂದು ಸೆಲೆಬ್ರೇಷನ್ ಇವತ್ತು ಸೈಕಲ್ ವರ್ಲ್ಡ್ ಜೊತೆ ಸೇರಿ ನೀವು ಕೂಡ ಮಾಡಿ. ತುಂಬಾ ತುಂಬಾ ಧನ್ಯವಾದಗಳು. ನಿಮ್ಗೋಸ್ಕರ ಎದುರು ನೋಡ್ತಾ ಇರ್ತೀವಿ.
ಹರ್ಷ ಎಂಟರ್ಪ್ರೈಸಸ್ಸು ಮತ್ತು ಸೈಕಲ್ ಸೈಕಲ್ ವರ್ಲ್ಡು ಒಂದು ಶಾಪನ್ನು ಇವತ್ತು ಬಿಚ್ಚಿದ್ದಾರೆ.
ಸೈಕಲ್
ನಮ್ಮ ಕೆನರಾ ಬ್ಯಾಂಕು ಜಗನ್ನಾಥ್ ಅವರ ಮಗನಾದ ಹರ್ಷ ರಘುನಂದನ್ ಇವತ್ತು ಒಂದು ಅಂಗಡಿ ಬಿಚ್ಚಿದ್ದಾರೆ.
ರಘುನಂದನ್.
ಇದರಲ್ಲಿ ಮಾಡ್ಲುಗಳು ಇಪ್ಪತ್ತೊಂಬತ್ತು ಸೈಕಲ್ ಮಾಡ್ಲುಗಳು ಸಿಗ್ತವೆ. ಚಿಕ್ಕ ಮಕ್ಕಳಿಂದ ಹಿಡಿದು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷವರೆಗೂ ತುಳಿಯೋಂಥ ಮಾಡ್ಲುಗಳು ಸೈಕಲ್ಗಳು ಇಲ್ಲಿ ಸಿಗ್ತವೆ. ಎಲ್ಲ ಏನು ಇವತ್ತು ನಮ್ಮ ಗ್ರಾಹಕರು ಏನಿದ್ದೀರಾ, ಇವತ್ತು ಆರೋಗ್ಯಕ್ಕೂ ಒಳ್ಳೆಯದು. ಸೈಕಲ್ ನಾವು ತುಳಿತಾ ಇದ್ದೇವೆ, ಬರೀ ಚಿಕ್ಕ ಮಕ್ಕಳೇ ತುಳಿಬೇಕು ಅಂತ ಏನಲ್ಲ. ಇವತ್ತು ಸೈಕಲ್ ತುಳಿದ್ರೆ ನಮ್ಮ ಆರೋಗ್ಯಕರವಾಗಿ ಚೆನ್ನಾಗಿರ್ತೇವೆ. ಅದೇ ಇಪ್ಪತ್ತೊಂಬತ್ತು ಮಾಡ್ಲೂ ಸಿಗ್ತವೆ, ಓಲ್ಡ್ ಮಾಡ್ಲೂ ಸಿಗ್ತತೆ. ಯಾವುದು hero cycle, rally cycle, Atlas cycle, ಅವೆಲ್ಲ ಮಾಡ್ಲುಗಳು ಈಗ ಹೊಸ ಮಾಡ್ಲುಗಳು ಏನು ಬಂದಿದೆ ಆ ಮಾಡ್ಲುಗಳು ಸಹ ಇವತ್ತು ಈ ಈ ಶಾಪಲ್ಲಿ ಸಿಗ್ತವೆ.
ದಯವಿಟ್ಟು ಎಲ್ಲ ನೀವೇನು ಸೈಕಲ್ ತಗೋಬೇಕು ಅಂತ ಏನು ನಮ್ಮ ಸಿರಾ ತಾಲೂಕಿನ ಏನು ಮಕ್ಕಳಿದ್ದೀರ, ತಂದೆ ತಾಯಿಂದಿರ, ಪೋಷಕರು ಏನಿದ್ದೀರ, ಇವತ್ತು ಬಂದು ಈ ಈ ಶಾಪಿಗೆ ಬಂದು ನೀವು ಆಕರ್ಷಣೆ ಮಾಡಬೇಕು, ನೀವು ಬಂದು ಪರ್ಚೇಸ್ ಮಾಡಬೇಕು. ನಮ್ಮ ಮಕ್ಳಿಗೆ ಒಳ್ಳೇದಾಗುತ್ತೆ, ನಮಗೂ ಸಹ ಒಳ್ಳೇದಾಗ್ತದೆ ಅಂತ ಬಿಟ್ಟು ಬಂದು ನೀವು ಸಹಕರಿಸಿ ಅಂತ ಆದರೂ ನಿಮ್ಗೆಲ್ಲರಿಗೂ ಮನವಿ ಮಾಡ್ತೇನೆ.
ಶಿರಾ ಜನತೆಗೆ ನಮಸ್ಕಾರ. ಸೈಕಲ್ ವರ್ಲ್ಡ್ ಅಂತೇಳಿ ಫ್ರಾಂಚೈಸಿ ತಗೊಂಡಿದ್ವಿ ಹರ್ಷ ಎಂಟರ್ಪ್ರೈಸಸ್ ಇಂದ. ಆ, ಇದು ಮೋರ್ ಹಿಂಭಾಗ ತ್ಯಾಗರಾಜಪ್ಪ ಅವರ ಆಯಿಲ್ ಮಿಲ್ ಕಾಂಪೌಂಡ್ ಅಲ್ಲಿ ಬರ್ತದೆ. ಆ, ನಮ್ಮಲ್ಲಿ ಐವತ್ತೆಂಟು ವಿವಿಧ ಬ್ರ್ಯಾಂಡ್ಗಳ ಸೈಕಲ್ಗಳು ದೊರೆಯುತ್ತದೆ. ಜಿ ಸ್ಪೋರ್ಟ್ಸ್ ಅನ್ನೋದು ಸೈಕಲ್ ವರ್ಲ್ಡ್ ಅವರ ಓನ್ ಮ್ಯಾನುಫ್ಯಾಕ್ಚರಿಂಗ್. ಇಲ್ಲಿ electric cycle, tri cycles, multi speed cycle, single speed cycle, ಎಲ್ಲ ರೀತಿಯ ವಿವಿಧ ಕಂಪನಿಯ ಸೈಕಲ್ಗಳು, ಸರ್ವಿಸ್ಸು ಮತ್ತು ಮುಂದಿನ ದಿನಗಳಲ್ಲಿ ಇ ಎಂ ಐ ಸೌಲಭ್ಯವು ದೊರೆಯುತ್ತದೆ. ನಿಮಗೆ ಉತ್ತಮ ಬೆಲೆಯಲ್ಲಿ, ಆನ್ಲೈನ್ ದರಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲ ಎಲ್ಲ ಬ್ರ್ಯಾಂಡ್ಗಳ ಸೈಕಲ್ಗಳು ದೊರೆಯುತ್ತವೆ. ಎಲೆಕ್ಟ್ರಿಕ್ ಸೈಕಲ್ಗಳು ಎಲೆಕ್ಟ್ರಿಕ್ ಸೈಕಲ್ಗಳು ಮತ್ತು ಮಲ್ಟಿ ಸ್ಪೀಡ್, ಸಿಂಗಲ್ ಸ್ಪೀಡ್ ಸೈಕಲ್ಗಳು ಆನ್ಲೈನ್ ದರಕ್ಕಿಂತ ಕಡಿಮೆ ದರದಲ್ಲಿ ದೊರೆಯುತ್ತದೆ ಮತ್ತು ನಿಮಗೆ ಇಲ್ಲಿ ಸೇಲ್ಸ್, ಸರ್ವಿಸ್ ಎರಡು, ಸ್ಪೇರ್ಸ್ ಮೂರು ಸರ್ವಿಸ್ಗಳು ದೊರೆಯುತ್ತದೆ.
ನಮಸ್ಕಾರ, ನಮ್ಮ ಹೆಸರು ಕೃಷ್ಣ. ನಾವು ಸೈಕಲ್ ವರ್ಲ್ಡ್ ಬ್ಯಾಂಗ್ಳೂರಿಂದ ಬಂದ್ವಿ. ನಾವು C E O of the company. ನಮ್ದು ಇದು ನೈಂಟಿ ಶೋರೂಮ್ಸ್ ಇದೆ ಅಕ್ರಾಸ್ ಸೌತ್ ಇಂಡಿಯಾನಲ್ಲಿ. ಇಲ್ಲಿ ಹೊಸ ಶೋರೂಮ್ ಶುರು ಮಾಡಿದ್ವಿ ಇಲ್ಲಿ ಸಿರಾನಲ್ಲಿ. ಇವಾಗ ಇಲ್ಲಿ ನಾವು ಎಲೆಕ್ಟ್ರಿಕ್ ಸೈಕಲ್ ಬಗ್ಗೆ ಮಾತಾಡ್ತೀವಿ. ನಮ್ಮ ಹತ್ರ ಜಿ ಸ್ಪೋರ್ಟ್ಸ್ ಉಂಟು, ಓನ್ ಬ್ರ್ಯಾಂಡ್ ಎಲೆಕ್ಟ್ರಿಕ್ ಸೈಕಲ್ಸ್ ಇದೆ ಮತ್ತೆ ಹೀರೋ ಲೆಕ್ಟ್ರೋ ಇದೆ. ಇದ್ರಲ್ಲಿ ಜಾಸ್ತಿ ಮಾಡಲ್ಸ್ ಇದೆ. ಒಂದೊಂದು ಮಾಡಲ್ನು ನಿಮ್ಗೆ ಮೂವತ್ತು ಕಿಲೋಮೀಟರ್ ರೇಂಜ್ ಸಿಕ್ಕತ್ತು. ನೀವು three to four hours charge ಮಾಡಬೇಕು. ನಿಮ್ಗೆ ಪೆಡಲಿಂಗ್ ಮಾಡಬಹುದು. ನೀವು ಪೆಡಲಿಂಗ್ ಮಾಡಿಕೊಂಡು ಮತ್ತೆ ஒரு ಫಿಫ್ಟಿ ಪರ್ಸೆಂಟ್ ಬ್ಯಾಟ್ರಿ ಯೂಸ್ ಮಾಡಿ ಫಿಫ್ಟಿ ಪರ್ಸೆಂಟ್ ಪೆಡಲ್ ಮಾಡಬಹುದು. ಇಲ್ಲಾಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಪೆಡಲ್ ಮಾಡಬಹುದು, ಇಲ್ಲಾಂದ್ರೆ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಯೂಸ್ ಮಾಡಬಹುದು. ಆಕ್ಸಿಲೇಟರ್ ಇದೆ, ಥ್ರಾಟಲ್ ಯೂಸ್ ಮಾಡಬಹುದು ನೀವು. ನೋಡಿ, ತುಂಬಾ ಪವರ್ ಜಾಸ್ತಿ ಇರುತ್ತೆ, ಒಳ್ಳೆ ಪವರ್ ಸಿಗುತ್ತೆ ಗಾ- ಗಾಡಿನಲ್ಲಿ. ಮತ್ತೆ ಲುಕ್ ಅಂಡ್ ಫೀಲ್ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ರಿಮೂವಬಲ್ ಬ್ಯಾಟ್ರಿ ಇದು. ಬ್ಯಾಟ್ರಿ ನೀವು ತೆಗಿಬಿಡ್ಬೋದು. ನಿಮ್ಗೆ ಬೇಕಂದ್ರೆ ಬ್ಯಾಟ್ರಿ ಕೀ ಇದೆ, ಕೀ ಇಟ್ಕೊಂಡು ತೆಗಿಬಿಟ್ಟು ಚಾರ್ಜ್ ಮಾಡಬಹುದು. ಇದ್ರಲ್ಲಿ ಲೈಟ್ ಇದೆ, ಬ್ರೇಕ್, ಆಕ್ಸಿಲೇಟರ್, ಡಿಸ್ಪ್ಲೇಸ್ ಇದೆ. ಆ, ಏನ್ ರೇಂಜ್ ಯೂಸ್ ಮಾಡ್ತೀರಾ ಅದ್ರ ಅದಕ್ಕೂ ಡಿಸ್ಪ್ಲೇ ಇದೆ. ಆ ರೇಂಜ್ ಸಿಗುತ್ತೆ. ನೀವು ಮೂವತ್ತು ಕಿಲೋಮೀಟರ್ ಯೂಸ್ ಮಾಡ್ತೀರಾ, ಐವತ್ತು ಕಿಲೋಮೀಟರ್ ಯೂಸ್ ಮಾಡ್ತೀರಾ, ಅದು ರೇಂಜ್ ಬಂದು ಬಿಡುತ್ತೆ ನಮ್ಗೆ. ಆ, ಮತ್ತೆ ಇದರಲ್ಲಿ ಹಬ್ ಮೋಟರ್ಸ್ ಇದೆ, ಡಬಲ್ ಡಿಸ್ಕ್ ಬ್ರೇಕು, ತುಂಬಾ ಕ್ವಾಲಿಟಿ ಚೆನ್ನಾಗಿರುತ್ತೆ. ಅಲ್ಯೂಮಿನಿಯಂ ಫ್ರೇಮ್ ಇದು, ಹೀರೋ ಲೆಕ್ಟ್ರೋ ಇದು. ಇದು ಸ್ಟೀಲ್ ಫ್ರೇಮು. ರೇಟು ನಮ್ಗೆ ಇಪ್ಪತ್ತಾರು ಸಾವಿರ ಸ್ಟಾರ್ಟ್ ಆಗೋದು. ಇಪ್ಪತ್ತಾರು ಸಾವಿರ, ಇಪ್ಪತ್ತೆರಡು ಸಾವಿರ, ಮೂವತ್ತು ಸಾವಿರ ಡಿಫ್ರೆನ್ಸ್ ಮಾಡಲ್ಸ್ ಇದೆ. ಇನ್ನು ನಮ್ದು ಫ್ಯಾಟ್ ಬೈಕ್ ಇದೆ, ದಪ್ಪ ಟೈರು. ಅದು ಒಳ್ಳೆ ಕ್ವಾಲಿಟಿ, ನಮ್ಗೂ ಯೂಸ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನಾವು ಮೊಪೆಡ್ ಲಾಂಚ್ ಮಾಡ್ತಾ ಇದ್ದೀವಿ ಶಾರ್ಟ್ ಶಾರ್ಟ್ ಪೀರಿಯಡ್ನಲ್ಲಿ. ಮೊಪೆಡ್ ನಮ್ಗೆ ಮಟ್ಟ ಬ್ರ್ಯಾಂಡ್ ಪೆಟ್ರೋಲ್ ಮೊಪೆಡ್ ತರ ಎಲೆಕ್ಟ್ರಿಕ್ ಮೋಟರ್ ಮೊಪೆಡ್ ಸಿಗುತ್ತೆ. ನಮ್ಗೆ ಯೂಸ್ ಮಾಡೋಕೆ ತುಂಬಾ ಚೆನ್ನಾಗಿರುತ್ತೆ. ಅದು ನಿಮ್ಗೆ ಒಂದು ನಲ್ವತ್ತು ಸಾವಿರ, ನಲ್ವತ್ತಾರು ಸಾವಿರ ಆ ಥರ ಬರ್ತದೆ. ಅದು ರೇಂಜ್ ಹಂಡ್ರೆಡ್ ಕಿಲೋಮೀಟರ್ ಸಿಗುತ್ತೆ. ನೀವು ನಲ್ವತ್ತಾರು ಸಾವಿರಕ್ಕೂ ನೀವು ಹಂಡ್ರೆಡ್ ಕಿಲೋಮೀಟರ್ ಸಿಗುತ್ತೆ. Charging three to four hours, almost equal to two litres of petrol. ನಿಮ್ಗೆ ನಮ್ ಖರ್ಚು ಯಾರು ನೋಡಿದೆ ಅಂದ್ರೆ just four to five rupees. Hundred kilometre use ಮಾಡಬಹುದು, ತುಂಬಾ ಚೆನ್ನಾಗಿರ್ತದೆ.
ಸರ್, ನಮ್ದು ಇ ಎಮ್ ಐ ಮಾಡಿ ಕೊಡ್ತೀವಿ. ನಮ್ಮ ಹತ್ರ ಬಜಾಜ್ ಫೈನಾನ್ಸ್ ಇದೆ, ಸೇವಿಂಟ್ ಆನ್ಲೈನ್ ಇದೆ. ನಿಮ್ಗೆ ಈವನ್ ಸಿಬಿಲ್ ಕಮ್ಮಿ ಇದ್ರೂ ಪರವಾಗಿಲ್ಲ, ನಾವು ಅಪ್ರೂವ್ ಮಾಡಿ ಕೊಡ್ತೀವಿ ನಾವು. ಆ, ನಿಮ್ಗೆ ಲೋನ್ ಸಿಗುತ್ತೆ. ಅದು ಮಂತ್ಲಿ ಎರಡು ಸಾವಿರ, ಮೂರು ಸಾವಿರ ಆ ಥರ ಈಸಿ ಇ ಎಮ್ ಐ ಸಿಗುತ್ತೆ ನಮ್ಗೆ. ಡೌನ್ ಪೇಮೆಂಟ್ ಅವ್ರು ಮೂರು ಸಾವಿರ ಮಾಡಿ, ಐದು ಸಾವಿರ ಮಾಡಿ, ಆ ಥರ ಸಾಕು. ಮತ್ತೆ ನಾರ್ಮಲ್ ಸೈಕಲ್ ಇದೆ. ನಮ್ಮ ನಾರ್ಮಲ್ ಸೈಕಲ್ ಜಾಸ್ತಿ ಮಾಡಿಸ್ತದೆ, ಚಿಕ್ಕ ಮಕ್ಳಿಗಿದೆ, ಲೇಡೀಸ್. ನಾರ್ಮಲ್ ಸೈಕಲ್ಗೂ ಇ ಎಮ್ ಐ ಸಿಗುತ್ತೆ ಸರ್ ನಿಮ್ಗೆ. ನಾರ್ಮಲ್ ಸೈಕಲ್ ನಲ್ಲಿ ಜೆಂಟ್ಸ್ ಸೈಕಲ್, ಲೇಡಿ ಸೈಕಲ್ಸ್ ಇದೆ. ಸ್ಟಾರ್ಟಿಂಗ್ ಪ್ರೈಸ್ ಕಿಡ್ಸ್ ಅಂದ್ರೆ ಎರಡು ಎರಡೂವರೆ ಸಾವಿರ ಸ್ಟಾರ್ಟ್ ಆಗುತ್ತೆ. ಅಡಲ್ಟ್ ಸೈಕಲ್ ಅಂದ್ರೆ ಒಂದು ನಾಲ್ಕೂವರೆ ಸೈಕಲ್ ರೇಟ್ ಒಂದು ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಗೇರ್ ಸೈಕಲ್ಸ್ ಇದೆ. ಯಾವ್ದು ಮಾಡೋದಕ್ಕೂ ನಿಮ್ಗೆ ಇ ಎಮ್ ಐ ಮಾಡಿ ಕೊಡ್ತೀವಿ ನಾವು. ಸಿಂಪಲ್ ಇ ಎಮ್ ಐ ಮಾಡಿ ಕೊಡ್ತೀವಿ. ಏನು ಪ್ರಾಸೆಸ್ ಏನು ಜಾಸ್ತಿ ಇಲ್ಲ, ಈಸಿ ಸಿಗುತ್ತೆ ಅದು ನಮ್ಗೆ.